ಆಧ್ಯಾತ್ಮ ಅನ್ನತಕ್ಕಂಥದ್ದಿದೆಯಲ್ಲ, ಈ ಜಗತ್ತಿನೊಳಗಡೆ ನಿನ್ನ ಅರಿವಿನ ಪ್ರಜ್ಞೆಯನ್ನು ಜಾಗೃತಿಗೊಳಿಸುವುದೇ ಆಧ್ಯಾತ್ಮ ಇರುತ್ತೆ ಹೊರತು ಆತ್ಮವನ್ನು ಮುಕ್ತಿಪಡಿಸ್ತೇನೆ, ಆತ್ಮವನ್ನು ಮೋಕ್ಷ ಪಡಿಸ್ತೇನೆ, ಆತ್ಮವನ್ನು ಕೈಲಾಸಕ್ಕೆ ಕಳಿಸ್ತೇನೆ, ಕೈಲಾಸ ಅನ್ನತಕ್ಕಂಥದ್ದು ಮೇಲಿಲ್ಲ, ಕೈಲಾಸ ಅನ್ನತಕ್ಕಂಥದ್ದು ಮೇಲಿಲ್ಲ, ಕೈಲಾಸ ಅನ್ನೋದು ಮೇಲಿಲ್ಲ. ಶರಣರು ಹೇಳ್ತಾರೆ, ಕೈಲಾಸ ಕೈಲಾಸವೆಂಬುದೊಂದು ಕೈಲಾಸವೆಂಬುದೊಂದು ಹಾಳು ಬೆಟ್ಟ ಕಾಣಿರೋ, ಅಲ್ಲಿರುವ ಚಂದ್ರಶೇಖರನೊಬ್ಬ ದಡ್ಡ ಕಾಣಿರೋ, ನನಗೆ ಕೈಲಾಸ ಅನ್ನೋದು ಬೇಡ, ಕಾಯಕ ದೀಕ್ಷೆಯನ್ನು ನೀಡು ನಾಡ ಹಂದರಕ್ಕೆ ಹಬ್ಬಿಸುವೆ. ಎಷ್ಟು ಚಂದ ಹೇಳ್ತಾರೆ ನೋಡ್ರಿ. ಮುಕ್ತಿ ಅಂದರೆ ನಿತ್ಯ ಕರ್ಮ ಮಾಡೋದ್ರಿ, ಕಾಯಕ ಮಾಡೋದು, ಚೆನ್ನಾಗಿ ಕಾಯಕ ಮಾಡೋದು, ಚಲೋ ಊಟ ಮಾಡೋದು, ಚಲೋ ರೊಕ್ಕ ಡೈಲಿ ಎಣಿಸೋದು, ಚಲೋ ಗಂಡ ಹೆಂಡ್ತಿರ್ ತಿರುಗಾಡೋದು, ಸಿಂಗಾಪುರಕ್ಕೆ ಹೋಗೋದು, ಒಳ್ಳೆ 3 ಸ್ಟಾರ್ಗೆ ಹೋಗೋದು, ಊಟ ಮಾಡೋದು, ಚಲೋ ಬಟ್ಟೆ ಹಾಕೋದು, ನಮ್ಮಂಥ ಸ್ವಾಮಿಗಳ ಪ್ರವಚನ ಕೇಳೋದು, ತಂದೆ ತಾಯಿಗಳಿಗೆ ನಮಸ್ಕಾರ ಮಾಡೋದು, ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಡೋದು, ಬಂದವ್ರು ಬರ್ರಿ ಅಂತೇಳಿ ಒಂದಿಷ್ಟು ಚಹಾ ಕೊಡಿಸೋದು, ಅವ್ರ ಜೊತೆಲಿ ಕೂತ್ಕೊಂಡು ಹೋಗಿ ಬೆಣ್ಣೆ ದೋಸೆ ತಿನ್ನೋದು, ಇದು ಮುಕ್ತಿ. ಇದು ಬಿಟ್ಟರು ಸತ್ತ ಮ್ಯಾಗ ಮುಕ್ತಿ ನೋಡಕ್ಕೆ ಹೊಂಟ್ರ ಈ ಜಗತ್ತಿನಾಗ ಎಲ್ಲಿ ಸಿಗುತ್ತಲ್ಲಿ ಮುಕ್ತಿ? ನಿಮ್ಮ ಮನೆ ಬಾಗಿಲಿಗೈತೆ ಅನ್ನೋದು? ಹಾಂ, ನಿಮ್ಮ ಮನೆಗೆ ಬಾಗಿಲಲ್ಲ ಅದನ್ನೋದು ಅಲ್ವಾ? ಎಷ್ಟು ಜನ ಮುಕ್ತಿ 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 ಅಂದರೆ ಮುಕ್ತಿ ಎಂಬುದು ನಿಮ್ಮ ಕೈಯಲ್ಲಿಲ್ಲ, ಅದು ಅದೇನು ಕೈಕೂಲಿನ ಅದು? ಇಂತಹ ಮಹಾದೇವಿಯ ಒಳಗಡೆ ಆಧ್ಯಾತ್ಮದ ಮೇರುಗಿರಿ ಇತ್ತಲ್ಲ, ಆಧ್ಯಾತ್ಮದ ಪ್ರಖರತೆಯನ್ನು ನೋಡಿರ್ತಕ್ಕಂಥ ಪ್ರಭುದೇವರು ಮಹಾದೇವಿಯನ್ನ ಪರೀಕ್ಷೆ ಮಾಡ್ದ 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 ಆಧ್ಯಾತ್ಮ ಅನ್ನತಕ್ಕಂಥದ್ದು ಏನು ಅನ್ನುವುದಕ್ಕಾಗಿ ಪರೀಕ್ಷೆ ಮಾಡಿರೋದು, ಅದು ಇನ್ನೇನು ಅಲ್ಲ. ಪ್ರಭುದೇವರು ಮಹಾದೇವಿಯನ್ನ ಪರೀಕ್ಷೆ ಮಾಡುವ ಉದ್ದೇಶ ಏನು ಅಂತಂದ್ರೆ, ಆಧ್ಯಾತ್ಮ ಅನ್ನತಕ್ಕಂಥದ್ದು ಮುಕ್ತಿಯೋ, ಸ್ವರ್ಗವೋ, ಸಾಮರಸ್ಯವೋ, ಸಹಜ ಭಾವವೋ, ಸಹಜ ಭಾವ ನಿಜೈಕ್ಯ ಲಿಂಗೈಕ್ಯವನೋ, ಸಹಜ ರೀತಿಯ ಬದುಕೋ, ಇದನ್ನು ಪ್ರಶ್ನೆ ಮಾಡಿದ್ರು ಪ್ರಭುದೇವರು. ಪ್ರಶ್ನೆ ಮಾಡಿ ಕೇಳಿದ್ರು, ಎಂತೆಂತಹ ಮಾತು ಕೇಳಿದ್ರು. ನೀನು ಯಾಕೆ ಇಲ್ಲಿಗೆ ಬಂದಿದ್ಯಾ ಅಂತ ಕೇಳಿದ್ರೆ ಅದನ್ನೇ ಅರಿಯುವ ಪ್ರಯತ್ನದಲ್ಲಿರುವೆ ಅಂತ ಹೇಳಿದ್ರು. ನಿನ್ನ ಗಂಡ ಯಾರು ಅಂತ ಕೇಳಿದ್ರೆ ಹರನೇ ನೀ ನನಗೆ ಗಂಡನಾಗಬೇಕೆಂದು ಅನಂತ ಕಾಲ ತಪಸ್ಸಿದ್ದೆ ನೋಡ ಅಂತ ಹೇಳಿದ್ರು. ನಿನ್ನ ಮದುವೆ ಯಾರ ಜೊತೆಯಲ್ಲಿ ಆಯಿತು ಅಂತಂದ್ರೆ ಜಲದ ಮಂಟಪದ ಮೇಲೆ ಉರಿಯ ಚಪ್ಪರವನಿಕ್ಕಿ ಈ ರೀತಿಯಲ್ಲಿ ನನ್ನ ಮದುವೆ ಆಯಿತು ಅಂತ ಹೇಳಿದ್ಲು. ನೀನು ತಪ್ಪು ಒರಸಿ ಹೊರಟೆ ಅಂತ ಹೇಳ್ತಕ್ಕಂಥ ಮಾತು ಅಂತ ಹೇಳಿದಾಗ ತನು ಸೀರೆಯ ನಡೆದು ಈ ಸೀರೆಯನ್ನು ತೆಗೆದ ಮೇಲೆ ಕಾಮ ಕ್ರೀಡೆಗಳು ಮುಟ್ಟಿಲ್ಲ ಅನ್ನತಕ್ಕಂಥ ಭಾವವನ್ನು ನಾನು ಹೇಗೆ ನಂಬಲಿಕ್ಕೆ ಸಾಧ್ಯದೆ? ಸಿಪ್ಪೆ ಒಪ್ಪಗೆಟ್ಟಾಗ ಹಣ್ಣಿನ ರಸ ಕೊಳಕಾಯಿತು, ಅದು ಗುಹೇಶ್ವರ ಲಿಂಗಕ್ಕೆ ಸಲ್ಲದ ವೇಷ ಅನ್ನತಕ್ಕಂಥ ಮಾತನ್ನು ಹೇಳಿದ್ಲು. ಹೇಳಿ ನಾನೀಗಾಗಲೇ ದೇವರನ್ನ ಒಲಿಸಿಕೊಂಡಿದ್ದೇನೆ, ದೇವರು ನಿನ್ನನ್ನು ಒಲಿಸಿಕೊಂಡಿದ್ದಾನೆ ಎಂದು ಕೂಡಲೇ ನೀ ದೇವರೊಳಗೋ ದೇವರು ನಿನ್ನೊಳಗೋ? ಪ್ರಶ್ನೆ ಶುರಾಯಿತು. ನೀ ದೇವರೊಳಗೋ, ದೇವರು ನಿನ್ನೊಳಗೋ? ಶಂಕರಾಚಾರ್ಯರು ನಾನೇ ದೇವರು, ಅಹಂ ಬ್ರಹ್ಮಸ್ಮಿ ಜೀವಹೋ ಪರಬ್ರಹ್ಮ, ಇದು ಶಂಕರಾಚಾರ್ಯರ ವಾದ. ಮಧ್ವಾಚಾರ್ಯರು ನಾನು ಮತ್ತು ದೇವರು ಬೇರೆ, ದ್ವೈತ, ವಿಶಿಷ್ಟ ದ್ವೈತ. ರಾಮಾನುಜಾಚಾರ್ಯರು ಜೀವ, ಜಗತ್ತು, ಈಶ್ವರ ಇವೆರಡೆಲ್ಲರ ಮುಪ್ಪರಿಗೆಯೇ ಬದುಕಿನ ಸಂಕೇತ ಅಂತ ಅವ್ರದ್ದು. ಒಬ್ಬೊಬ್ಬರದ್ದು ಒಂದೊಂದು ಸಿದ್ಧಾಂತ ಪ್ರತಿಪಾದನೆ ಆಯಿತು. ಯಾಕಂದರೆ ಈ ಜಗತ್ತಿನಲ್ಲಿ ದೇವರ ಬಗ್ಗೆ ಚಿಂತನೆ ಮಾಡಿದ್ದು ಇಡೀ ಜಗತ್ತಿನ ಎಲ್ಲ ರಾಷ್ಟ್ರಗಳಿಗಿಂತ ಹೆಚ್ಚು ಚಿಂತನೆ ಮಾಡಿರೋದು ಅಂದರೆ ಭಾರತ ಮಾತ್ರ ದೇವರ ಬಗ್ಗೆ. ಯಾರದು ಎಲ್ಲಿದ್ದಾರೆ ಅಂತ ಹುಡುಕುವುದೇ ಆಯ್ತು ಅವರಿಗೆ. ಇವತ್ತಿಗೂ ಹುಡುಕ್ತಾ ಇದ್ದಾರೆ, ಇವತ್ತು ಈ ಗಳಿಗೆಗೂ ಹುಡುಕ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಎಲ್ಲಿದ್ದಾನೆ ಅವನು, ಯಾವ ಜಾಗದಲ್ಲಿದ್ದಾನೆ, ಅವನ ಸ್ವರೂಪವೇನು, ಅವನ ರೂಪ ಏನು, ಇದೆಲ್ಲವನ್ನು ನೋಡುವಾಗ ಶರಣರು ಈ ಜಗತ್ತಿನೊಳಗಡೆ ಬಂದು ಅಡವೆಯಲ್ಲಿ ಅರಸುವರೆ ಸಿರಿಗಂಟಿ ತಾನಲ್ಲ, ಮಡವಿನಲ್ಲರಸುವರೆ ಮತ್ಸ್ಯ ಮಂಡುಕನಲ್ಲ, ಕೊಡುವೆನೆಂದರೆ ಸಾಲಿಗನಲ್ಲ, ಅಷ್ಟ ತನುವಿನೊಳಗೆ ಹುದುಗಿರ್ಪ ಲಿಂಗವ ನಿಲುಕಿಯೇ ಕಂಡೆಂದಾತ ನಮ್ಮ ಅಂಬಿಗರ ಚೌಡಯ್ಯ. ಅಂದರೆ ನಾ ದೇವರಲ್ಲ, ನನ್ನೊಳಗೆ ದೇವರ ಶಕ್ತಿ ಇದೆ ಅಂತ ಹೇಳೋದು. ಇದು ಬಹಳ ವಿಭಿನ್ನವಾದಂತಹ ಸಿದ್ಧಾಂತ. ಕರಿಯು ಕನ್ನಡಿಯೊಳಗಡಗಿದಂತೆ ನೀ ಎನ್ನೊಳಗಡಗಿದೆ ಕೂಡಲ ಸಂಗಮ ದೇವ. ಅಡಗಿರುವುದಿದು ಅಡಗದ, ನೀ ದೇವರಲ್ಲ, ನಿನ್ನೊಳಗ ದೇವರಡಗದ. ಈ ದೇಹವರು ನಮ್ಮೊಳಗಡಗನ. ನಾ ದೇವರಾಗಿದ್ದರೆ ನನಗೆ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ, ಕುಲಮದ, ಛಲಮದ, ರೂಪಮದ, ವಿದ್ಯಾಮದ, ತಪೋಮದ, ರಾಜ್ಯಮದ ತುಂಬಿ ತುಳುಕದ, ಒಳಗದ ನಾವು. ಹಂಗದಾನ ಅಂತ ಕೇಳಿದೆ ಪ್ರಭುದೇವರು ಕೇಳ್ತಾರೆ, ನೀ ದೇವರೊಳಗೋ ದೇವರು ನಿನ್ನೊಳಗೋ, ಗಾಳಿ ನಿನ್ನೊಳಗೋ ನೀ ಗಾಳಿ ಒಳಗೋ? ಗಾಳಿ ಒಳಗಡೆ ನೀವಿದ್ದೀರೋ ನೀವೇ ಗಾಳಿನೋ? ಏನ್ರಿ, ಗಾಳಿ ಒಳಗೆ ನೀವಿದ್ದೀರಿ ಅಲ್ವಾ? ಗಾಳಿ ನೀವಾ? ಅಲ್ಲ. ಗಾಳಿ ನೀವೇನ್ರಿ? ಅಲ್ಲ, ನೀವು ಗಾಳಿ ಒಳಗೆ ನೀವಿದ್ದೀರಿ. ಆ ಗಾಳಿ ಒಳಗಡೆ ನೀವಿದ್ದೀರಿ, ನೀವು ಹೋಗ್ತೀರಿ, ಆದರೆ ಗಾಳಿ ಮಾತ್ರ ಇರ್ತದ. 10,000 ವರ್ಷ ಆಯಿತು ಈ ಜಗತ್ತು ಸೃಷ್ಟಿಯಾಗಿ. ಯಾವಾಗ ಸೃಷ್ಟಿಯಾಗಿದೆ ಅವತ್ತು ಗಾಳಿ ಇದೆ, ಯಾವಾಗ ಸೃಷ್ಟಿಯಾಗಿದೆ ಅವತ್ತು ಬೆಳಕಿದೆ, ಯಾವಾಗ ಸೃಷ್ಟಿಯಾಗಿದೆ ಅವತ್ತು ನೀರಿದೆ, ಯಾವತ್ತು ಸೃಷ್ಟಿಯಾಗಿದೆ ಅವತ್ತು ಭೂಮಿ ಇದೆ. ನಾವು ಬಂದಿದ್ದೀವಿ, ಹೋಗಿದ್ದೀವಿ. ನಾವು ಹೇಗೆ ಬಂದಿದ್ದೀವಿ ಅಂದರೆ ಆಟದ ಮೈದಾನ, ಜಗತ್ತು ಅನ್ನತಕ್ಕಂಥ ಆಟದ ಮೈದಾನದಲ್ಲಿ ನಾವು ಆಟಗಾರರಾಗಿ ಬಂದಿದ್ದೇವೆ.
ಜಗತ್ತು ಅನ್ನತಕ್ಕಂಥ ಈ ಮರ್ತ್ಯಲೋಕದೊಳಗಡೆ ನಾವು ಆಟಗಾರರಾಗಿ ಬಂದಿದ್ದೇವೆ. ಆಟಗಾರರಾಗಿ ಬಂದಾಗ ನಾವು ಆಟ ಆಡಬೇಕು, ಹೋಗಬೇಕು. ನಾವು ಆಟ ಮುಗಿದ ಮೇಲೆ ಭೂಮಿ ಇರ್ತದೆ, ಇನ್ನೊಬ್ಬ ಬಂದು ಆಟ ಆಡ್ತಾನೆ ಇಲ್ಲಿ.